ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ತರಕಾರಿ ಗಾರ್ಡನ್ಗೆ ಕರ್ಕೊಂಡು ಹೋಗ್ತೀನಿ. ಸೊ ನಮ್ಮ ಮನೆಯಿಂದ ನಡ್ಕೊಂಡು ಹೋಗುವಾಗ ಮಧ್ಯದಲ್ಲಿ ಒಂದು ಪಾರ್ಕ್ ಸಿಗುತ್ತೆ, ಏಕ್ರಾನ್ ಪಾರ್ಕ್ ಅಂತ. ಇದು ಆ ಪಾರ್ಕಿನ ಎಂಟ್ರೆನ್ಸ್. ಎಂಟ್ರೆನ್ಸ್ ಹತ್ರ ನೋಡಿ ಈ ಥರ ಈ ಹೂಗಳನ್ನ ನೀಟಾಗಿ ನಟ್ಟು ರೋಸ್ಗಳೆಲ್ಲ ಅರಳಿ ತುಂಬ ಚೆನ್ನಾಗಿದೆ. ಅವ್ರದ್ದು ಫ್ಲ್ಯಾಗ್ ಪೋಲ್ ಕೆಳಗೆ ವೆಲ್ಕಮಿಂಗ್ ಸ್ಪಾಟ್ ಥರ ಇಟ್ಟಿದ್ದಾರೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲೇ ಮಕ್ಕಳಿಗೆ ಆಟ ಆಡಲಿಕ್ಕೆ ಪಾರ್ಕ್, ಹಾಗೆ ಬೆಂಚಸ್ ಮತ್ತು ಬಿಸಿಲಲ್ಲಿ ಕುತ್ಕೊಳ್ಳಿಕ್ಕೆ ಶೇಡ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಇದು ರಿವರ್ ಸೈಡ್ನೇ. ಟ್ರಾಲಿ ಪಾರ್ಕ್ ತೋರಿಸಿದ್ದೆಲ್ಲ ನನ್ನ ಹಳೆ ವಿಡಿಯೋದಲ್ಲಿ. ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಹತ್ತು ನಿಮಿಷ ಬ ವಾಕಲ್ಲಿ ಇದು ಇನ್ನೊಂದು ಪಾರ್ಕ್. ಸೊ ಅದೇ ರಿವರ್ ಸೈಡ್ ಸ್ಟ್ರೆಚ್ಚಲ್ಲೇ ಬರುತ್ತೆ ಈ ಪಾರ್ಕ್. ಅಲ್ಲಲ್ಲಿ ಪಾಟ್ಗಳಲ್ಲಿ ನೀಟಾಗಿ ಫ್ಲವರ್ಸ್ನೆಲ್ಲ ಅರೇಂಜ್ ನಟ್ಟು ಅದಕ್ಕೆ ಮೇಂಟೆನೆನ್ಸ್, ಅದಕ್ಕೆ ನೀರೆಲ್ಲ ಟೌನ್ ವತಿಯಿಂದನೇ ಎಲ್ಲ ಮಾಡ್ತಾರೆ. ಹಾಗೆ ನನ್ನ ತರಕಾರಿ ಗಾರ್ಡನ್ ಹೇಳ್ದಲ್ಲ, ಅದು ಹೇಗಂದರೆ ಸಿಕಾಕಸ್ ರೆಸಿಡೆನ್ಸಿಗೆ ಕಮ್ಯೂ ಇದು ಕಮ್ಯುನಿಟಿ ಗಾರ್ಡನ್ಸ್ ಅಂತ ಇರುತ್ತೆ. ಸೊ ಅವ್ರ ವೆಬ್ಸೈಟಲ್ಲಿ ನಮಗೆ ತರಕಾರಿ ಪ್ಲಾಟ್ ಬೇಕಿದ್ರೆ, ಈಗ ಅಪಾರ್ಟ್ಮೆಂಟ್ಸಲ್ಲೆಲ್ಲ ಇರೋರಿಗೆ ಗಾರ್ಡನಿಂಗ್ ಫೆಸಿಲಿಟಿ ಇರೋದಿಲ್ಲಲ್ಲ, ಸೊ ಅಂಥವ್ರಿಗೋಸ್ಕರ ಫ್ರೀಗೆ ಜಸ್ಟ್ ನಮ್ಮ ನಾವು ಪ್ರತಿ ಮೇಯಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ನಮಗೆ ಯಾವುದಾದ್ರೂ ಪ್ಲಾಟ್ ಬೇಕಿದ್ರೆ ನಾವು ರಿಕ್ವೆಸ್ಟ್ ಮಾಡಿದರೆ ಸೊ ನಮಗೊಂದು ಪ್ಲಾಟ್ ನಂಬರ್ ಅಸೈನ್ ಆಗುತ್ತೆ. ತುಂಬ ಟೌನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಗಾರ್ಡನ್ ಗಾರ್ಡನ್ಗಳಿದೆ, ಕಮ್ಯುನಿಟಿ ಗಾರ್ಡನ್ ಅಂತ. ಅದ್ರ ನಮ್ಮ ಮನೆಗೆ ಯಾವ್ದು ಹತ್ತಿರ ಅದು ನಮಗೆ ಅಸೈನ್ ಆಗುತ್ತೆ. ಇದು ನೋಡಿ, ನಾನು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಮನೆ ಮುಂದೆ ಟಾಯ್ ಸೇಫ್ಟಿ ಪಿನ್ನ ಇಟ್ಟಿದ್ರು, ತುಂಬ ದೊಡ್ಡದಿತ್ತು. ಅದನ್ನು ನಿಮ್ಗೆ ತೋರಿಸೋಣ ಅಂತ ಇಲ್ಲಿ ತೋರಿಸ್ತಿದ್ದೀನಿ. ಹಾಗೆ ನಡ್ಕೊಂಡು ನನ್ನ ಗಾರ್ಡನ್ ಹತ್ರ ಬಂದೆ. ನನ್ನ ನನಗೆ ಅಸೈನ್ ಆಗಿರೋ ಗಾರ್ಡನ್ ಹೆಸರು ಮಿಲ್ರಿಡ್ಜ್ ಗಾರ್ಡನ್ ಅಂತ. ಅದರಲ್ಲಿ ತುಂಬ ಪ್ಲಾಟ್ಸ್ ಇದೆ. ನನಗೆ thirty three number plot assign ಆಗಿದೆ. ಸೊ ನಮ್ಮ ರಿಕ್ವೆಸ್ಟ್ ಮೇಲೆ ನಮಗೆ ಎಷ್ಟು ಪ್ಲಾಟ್ಸ್ ಬೇಕೋ ಅಷ್ಟು ಪ್ಲಾಟ್ಸ್ ಅಸೈನ್ ಆಗುತ್ತೆ. ಮೇಯಿಂದ ಸೆಪ್ಟೆಂಬರ್ವರೆಗೂ ಇಲ್ಲಿ ನಾವು ತರಕಾರಿ ಗಿಡಗಳನ್ನ ಮಾಡ್ಬೋದು. ಅದಕ್ಕೆ ಇರೋ ಬೆಡ್ಗಳು, ಅಲ್ಲಿ ಮಣ್ಣು, ಹೊಸ ಮಣ್ಣು ಪ್ರತಿ ವರ್ಷ ಎಲ್ಲ ಅವರೇ ಅರೇಂಜ್ ಮಾಡಿರ್ತಾರೆ. ಡಸ್ಟ್ಬಿನ್ಸ್ಗಳು, ಅದರ ವೇಸ್ಟ್ಗಳನ್ನ ಹಾಕಲಿಕ್ಕೆ, ಮತ್ತು ಯಾವ್ದು ಹಾಕ್ಬೋದು ಯಾವುದನ್ನು ಹಾಕಬಾರ್ದು ಅನ್ನೋ ಲಿಸ್ಟ್ ಎಲ್ಲ ನೀಟಾಗಿ ಹಾಕಿರ್ತಾರೆ. ಮತ್ತು ನೀರಿನ ಫೆಸಿಲಿಟಿ ಸಹ ಇಲ್ಲ ಪ್ರತಿ ಗಾರ್ಡನಲ್ಲೂ ಇರುತ್ತೆ. ನಾವು ಜಸ್ಟ್ ನಮ್ಮ ಗಾರ್ಡನಿಗೆ ಹೋಗಿ ನೀರು ಹಾಕೋದು, ಕಳೆ ತೆಗೆಯೋದು ಎಲ್ಲ ಮೇಂಟೈನ್ ಮಾಡಿಕೊಂಡು ನಮ್ಗೆ ಏನು ತರಕಾರಿ ಬೇಕೋ ಅದನ್ನು ನಟ್ಕೊಂಡು ಮೇಂಟೈನ್ ಮಾಡ್ಬೋದು. ಬೇರೆ ಪ್ಲಾಟ್ ಅವರೆಲ್ಲ ನೋಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿ ಅವ್ರದ್ದು ಗಿಡಗಳೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾನು ಸ್ವಲ್ಪ ಲೇಟ್ ಆಯಿತು ಶುರು ಮಾಡೋದು. ಸೊ ಈ ಫಸ್ಟ್ ಎಂಟ್ರ್ ಆಗ್ತಿದ್ದಾಗೆ ಫಸ್ಟಲ್ಲಿ ಕಾಣಿಸ್ತಿರೋ ಪ್ಲಾಟ್ ನಂದು. ನಾನು ಈ ಸಲ ಬೀನ್ಸ್ ಮತ್ತು ಹಸಿಮೆಣಸು, ಕೊತ್ತಂಬರಿ ಬೀಜ ಎಲ್ಲ ಹಾಕಿದ್ದೀನಿ. ನೋಡಿ, ಇದು ನನ್ನ ಪ್ಲಾಟ್. ಜಸ್ಟ್ ಬೀನ್ಸ್ಗಳು ಶುರುವಾಗಿದೆ ಅಷ್ಟೇ, ಮೊಳಕೆ ಬರಲಿಕ್ಕೆ ಗಿಡಗಳು ಬಂದಿದೆ.
ಬೇರೆ ಥರ ಗಿಡಗಳಂದರೆ ಹೂವಿನ ಗಿಡಗಳು ಆ ಥರದ್ದೆಲ್ಲ ಯಾವುದು ನೆಡಬಾರ್ದು. ಬರೀ ತರಕಾರಿ ಬೆಳಿಲಿಕ್ಕೋಸ್ಕರ ಮಾತ್ರ ಈ ಗಾರ್ಡನ್ಗಳನ್ನ ಅಸೈನ್ ಮಾಡಿರ್ತಾರೆ. ಹಾಗೆ ಈಗ ನಮ್ಮ ಗಾರ್ಡನಲ್ಲಿ ಯಾವುದಾದ್ರೂ ಕಳೆಗಳು, ಬೇಡದ ಗಿಡಗಳೆಲ್ಲ ಬೆಳೆದಿದ್ರೆ ಅದನ್ನ ಸುಮ್ಮನೆ ಕಿತ್ತು ಬಿಸಾಕೋ ಬದಲು ಈ ಥರ ಬಿನ್ಗಳಿಟ್ಟಿರ್ತಾರೆ. ಅಲ್ಲಿ ನಾವು ಕಿತ್ತು ಎಲ್ಲ ಇದರೊಳಗೆ ಆ ವೇಸ್ಟ್ಗಳನ್ನ ಹಾಕಿದರೆ ಸೊ ಹಾಗೆ ಬಿಸಿಲಲ್ಲಿ ಅದೆಲ್ಲ ಒಣಗಿ ಸೊ ಅದೇ ಗೊಬ್ಬರ ಆಗುತ್ತೆ. ಅದನ್ನು ನಮ್ಮ ಗಾರ್ಡನ್ಗೆಲ್ಲ ಯೂಸ್ ಮಾಡಲಿ ಮಾಡ್ಕೊಳ್ಬೋದು. ಸೊ ನೋಡಿ, ಎಲ್ಲರೂ ಅವ್ರವ್ರ ಗಾರ್ಡನ್ನ ಕ್ಲೀನ್ ಮಾಡಿ ಎಲ್ಲ ಈ ಥರ ಬಿನ್ನಲ್ಲಿ ಹಾಕಿರ್ತಾರೆ. ಸೊ ಮೆಶ್ಗಳಿದ್ದು ಸೊ ನೀಟಾಗಿ ವೆಂಟಿಲೇಷನ್ ಎಲ್ಲ ಇದ್ದು ಅದು ಚೆನ್ನಾಗಿ ಮ್ಯಾನ್ಯೂರ್ ಆಗುತ್ತೆ. ಹಾಗೆ ಎಲ್ಲ ಗಾರ್ಡನ್ಗಳಲ್ಲಿ ಈ ಥರ ಒಂದು ಟೂಲ್ ಶೆಡ್ ಇಟ್ಟಿರ್ತಾರೆ. ಅದರಲ್ಲಿ ನಮಗೆ ಗಾರ್ಡನ್ನಿಗೆ ಮೇಂಟೈನ್ ಮಾಡಬೇಕಾಗಲಿಕ್ಕೆ ಯೂಸ್ ಮಾಡೋಂಥ ಎಲ್ಲ ಥರದ ಟೂಲ್ಗಳು, ಆಮೇಲೆ ಅದಕ್ಕೆ ಬೇಕಾಗಿರೋ ಗೊಬ್ಬರ, ಆಮೇಲೆ ಮಣ್ಣು, ನೀರು ಹಾಕಲಿಕ್ಕೆ ಪಾಟ್ಗಳು ಎಲ್ಲ ಇದರಲ್ಲಿ ಇಟ್ಟಿರ್ತಾರೆ. ಸೊ ನಮ್ಗೆ ಯಾವ ಟೂಲ್ ಬೇಕಾದನ್ನು ನಾವು ಯೂಸ್ ಮಾಡಿ ಆಮೇಲೆ ಲಾಕ್ ಮಾಡಿ ಇಡಬೇಕು. ಇದಕ್ಕೆ ಇದರ ಲಾಕಿಂಗ್ ಸಿಸ್ಟಮಲ್ಲಿ ಅದರ ಕೋಡನ್ನು ನಮಗೆ ಇಮೇಲ್ ಮಾಡಿರ್ತಾರೆ. ಸೊ ಅದನ್ನು ಬೇಕಾದಾಗ ನಾವು ಯೂಸ್ ಮಾಡಿ ಲಾಕ್ ಮಾಡಿ ಇಡಬೇಕು. ಆಮೇಲೆ ನೀರು ನೀರಿನ ಫೆಸಿಲಿಟಿ ಸಹ ಇಲ್ಲೇ ಪಕ್ಕದಲ್ಲಿದೆ. ಹಾಗೆ ಗಾರ್ಡನಿಂದ ಹೊರಗೆ ಬರ್ತಿದ್ದಾಗೆ ನೋಡಿ, ಇಲ್ಲೊಂದು ಹಣ್ಣು ತೋರಿಸ್ತೀನಿ. ಇದು ಸ್ಪ್ರಿಂಗ್ ಟೈಮಲ್ಲಿ ಆಗುತ್ತೆ, ನಿಮಗೆಲ್ಲ ಇದು ಗೊತ್ತಿರ್ಬೋದು. ಇದಕ್ಕೆ ವೈಲ್ಡ್ ಬೆರಿ ಅಂತಲೂ ಹೇಳ್ತಾರೆ, ಬ್ಲ್ಯಾಕ್ ಬೆರಿ ಟೈಪಲ್ಲೇ. ಇದನ್ನು ಆ್ಯಕ್ಚುಲಿ ನಮ್ಮ ನಮ್ಮೂರಲ್ಲೆಲ್ಲ ತುಂಬ ಸಿಗುತ್ತೆ. ಇದು ನನಗೆ ಗೊತ್ತಿರೋ ಹಾಗೆ ಇದರ ಎಲೆಗಳನ್ನ ರೇಷ್ಮೆ ಹುಳಗಳಿಗೆ ಫೀಡಾಗಿ ಹಾಕ್ತಾರೆ ಅನಿಸುತ್ತೆ. ಈ ಹಣ್ಣು ತುಂಬ ಸ್ವೀಟ್ ಮತ್ತು ಹುಳಿ ಥರ ಆಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಟೂ ತ್ರೀ ವೀಕ್ಸ್ ಅಷ್ಟೇ, ಆಮೇಲೆ ಹಣ್ಣುಗಳೆಲ್ಲ ಉದುರು ಹೋಗುತ್ತೆ. ನನಗೆ, ನನ್ನ ಮಗಳಿಗೂ ನನಗೂ ತುಂಬ ಇಷ್ಟ. ನಾವಿಲ್ಲಿ ಬಂದಾಗ ಒಂದು ಸ್ವಲ್ಪ ಹೊತ್ತು ಅದನ್ನು ತಿಂದು ಆಮೇಲೆ ಹೋಗೋದು. ಹಾಗೆ ಇದು ನೋಡಿ, ಹೊರಗೆ ಈ ಥರ ಕಾಂಪೋಸ್ಟ್ ಬಿನ್ ಇಟ್ಟಿದ್ದಾರೆ. ಇದಕ್ಕೆ ಇದು ಕೋಡ್ ಸಿಸ್ಟಮ್ ಇರುತ್ತೆ. ಸೊ ಲಾಕ್ ಮಾಡಿಟ್ಟಿರ್ತಾರೆ. ನಾವು ಅದನ್ನು ಕೋಡ್ ಪಿನ್ ಹಾಕಿ ಇದನ್ನು ಓಪನ್ ಮಾಡ್ಬೋದು. ಇದರಲ್ಲಿ ಯಾವ ಐಟಮ್ಸ್ಗಳನ್ನ ಹಾಕ್ಬೋದು, ಯಾವ್ದನ್ನ ಹಾಕಬಾರ್ದು ಅನ್ನೋ ಲಿಸ್ಟೆಲ್ಲ ಹಾಕಿರ್ತಾರೆ. ಅದರಲ್ಲಿ ಮೆನ್ಯೂರ್ ಆಗಿದ್ದನ್ನ ನಮ್ಮ ಗಾರ್ಡನಿಗೆ ಯೂಸ್ ಮಾಡಲಿಕ್ಕೆ ಕೊಡ್ತಾರೆ. ಹಾಗೆ ಗಾರ್ಡನಿಂದ ನಡ್ಕೊಂಡು ಬರ್ತಾ ಇದ್ದಾಗೆ ಇಲ್ಲಿ ನೋಡಿ, ಇದು ಕ್ರಿಕೆಟ್ ಗ್ರೌಂಡ್. ನನ್ನ ಹಸ್ಬೆಂಡಿಗೆ ಕ್ರಿಕೆಟ್ ತುಂಬ ಇಷ್ಟ. ಸೊ ವೀಕೆಂಡ್ಸ್ ಎಲ್ಲ ಅವ್ರದ್ದು ಟೀಮ್ ಇದೆ, ಇಲ್ಲಿ ಆಡ್ತಾರೆ. ಇದು ಕ್ರಿಕೆಟ್ ಪಿಚ್. ಹಾಗೆ ಇದ್ರ ಪಕ್ಕನೇ ಇನ್ನೊಂದು baseball field, soft ball field ಎಲ್ಲ ಪಕ್ಕ ಪಕ್ಕನೇ ಇದೆ. ಅದಕ್ಕೆ ಬೇಕಾಗಿರೋ ಸಿಟ್ಟಿಂಗ್ ಅರೇಂಜ್ಮೆಂಟ್, ಆಮೇಲೆ ರೆಸ್ಟ್ ರೂಮ್ಸ್ ಎಲ್ಲ ಅಲ್ಲೇ ಇರುತ್ತೆ. ಪಾರ್ಕಿಂಗು ತುಂಬ ಪಾರ್ಕಿಂಗ್ ಇರುತ್ತೆ. ಸೊ ಇನ್ನು ಸಮ್ಮರಲ್ಲಿ ಸ್ಕೂಲ್ಗಳೆಲ್ಲ ಮುಗ್ದ ಮೇಲೆ ಇಲ್ಲಿ ತುಂಬ ಟೂರ್ನಮೆಂಟ್ಸ್ ನಡೀತಾ ಇರ್ತದೆ ವೀಕೆಂಡ್ಸ್ ಎಲ್ಲ.
ಹಾಗೆ ಪ್ರತಿ ಗ್ರೌಂಡಲ್ಲೂ ಈ ಥರ ಶೆಡ್ ಅರೇಂಜ್ಮೆಂಟ್ ಇಟ್ಟಿರ್ತಾರೆ. ಸೊ ಆಟ ಆಡಲಿಕ್ಕೆ ಬೇಕಾದ ಅವ್ರದ್ದು ಬಾಲ್, ಬ್ಯಾಟ್, ಅದರ ನೆಟ್, ಟೂಲ್ಸ್ನೆಲ್ಲ ಈ ಥರ ಇಟ್ಟು ಲಾಕ್ ಮಾಡಿ ಇಟ್ಕೊಳ್ಬೋದು. ಇಲ್ಲೇ ಮುಂದೆ ನಡ್ಕೊಂಡು ಹೋಗ್ತಿದ್ದಾಗೆ ಇಲ್ಲೊಂದು ಸಣ್ಣ ಕೆರೆ ಇದೆ, ಅಲ್ಲಿ ತುಂಬ ಆಮೆಗಳಿದೆ. ಅವು ಈ ರೋಡಲ್ಲಿ ಆ ಕಡೆ ಈ ಕಡೆ ಕ್ರಾಸ್ ಆಗ್ತಾ ಇರುತ್ತೆ. ಸೊ ವೆಹಿಕಲ್ಸ್ ಹೋದಾಗ ಅವ್ರಿಗೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಇಲ್ಲಿ ನೋಡಿ ಒಂದು ಟರ್ಟಲ್ ಕ್ರಾಸಿಂಗ್ ಅಂತ ಹಾಕಿದ್ದಾರೆ. ಸೊ ವೆಹಿಕಲ್ಸ್ ಎಲ್ಲ ನೀಟಾಗಿ ಸ್ಲೋ ಮಾಡ್ತಾರೆ ಏನಾದರೂ ಅವುಗಳು ರೋಡಲ್ಲಿದ್ದರೆ. ಇದಾಗಿತ್ತು ಇವತ್ತಿನ ಒಂದು ಸಣ್ಣ ವಿಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.